ಮಹರುದ್ರ ದೇವರ ಪತ್ನಿ ಆಗಿರ್ತಕ್ಕ ಗಿರಿಜಾ ಪಾರ್ವತಿ ಮಹಾನುಭಾವಳು, ಅವಳೇನು ಮಾಡಿದ್ದಾಳೆ? ಒಂದು ದಿವಸ ಅಭ್ಯಂಗನವನ್ನು ಮಾಡಿಕೊಳ್ಳಬೇಕು ಅಂತ ಉದ್ಯುಕ್ತಳಾಗಿದ್ದಾಳೆ. ಆ ಕಾಲದಲ್ಲಿ ಮೃತ್ತಿಕೆಯೆಲ್ಲ ಸ್ವೀಕಾರ ಮಾಡಿ, ಅಂದರೆ ಮಣ್ಣನ್ನು ತಗೊಂಡು ಒಂದು ಮೂರ್ತಿ ಮಾಡಿದ್ಲು. ಅದ್ಭುತವಾದ ಸುಂದರವಾದ ಮೂರ್ತಿ. ಯಾಕಂದರೆ ಮಣ್ಣಿಗೆಲ್ಲ ಅಭಿಮಾನಿ ಯಾರು? ಪಾರ್ವತಿನೇ. ಈಗೆಲ್ಲ ಮಣ್ಣು ಬಿದ್ದದಲ್ಲ, ಈಗ ಮಣ್ಣಿಲ್ಲ ಬಿಡ್ರಿ, ಎಲ್ಲಿ ನೋಡಿದ್ರೆ ಕಂಕರು ಸಿಮೆಂಟು ಉಸುಗ ಇರೋದು, ಮಣ್ಣಿನ ಪ್ರಸಂಗನೇ ಇಲ್ಲ. ಮಣ್ಣು ಹುಡುಕಬೇಕು ಈಗ. ಅಂದಮೇಲೆ ಪಾರ್ವತಿ ಎಲ್ಲಿಂದ ಬರ್ತಾಳೆ? ಹೌದಾ? ಒಂದೊಂದಿಗೆ ಬೇರೆ ದೇವತೆಗಳು, ಕಲ್ಲಿಗೆ ಬೇರೆ ಇದ್ದಾರ, ಉಸುಗಿಗೆ ಬೇರೆ ದೇವತೆಗಳಿದ್ದಾರೆ, ಆ ವಿಷಯ ಬೇರೆ. ಆ ಮಣ್ಣಿಗೆ ಅಭಿಮಾನಿ ಪಾರ್ವತಿ. ನಿಮ್ಮ ಧಾನ್ಯಗಳು ಬೆಳಿತಾವಲ್ಲ, ಇವಕ್ಕೆಲ್ಲ ಪಾರ್ವತಿಯನ್ನು ಪೂಜೆ ಮಾಡಿ ಧಾನ್ಯಗಳನ್ನು ಬಿಚ್ಚಬೇಕು, ಸಮೃದ್ಧಿ ಕೊಡ್ತಾಳೆ, ಮಳೆಯನ್ನು ತರಿಸ್ತಾಳೆ ಆಕಿ. ನಾವು ಪಾರ್ವತಿ ನೆನೆಸ್ತೀವ? ಇಲ್ಲ, ಸರ್ಕಾರ ನೆನೆಸಿ ಮಾಡ್ತೀವಿ. ಬೆಳೆ ಹಾಳಾಗಲಿ, ಜಲ್ದಿ ಪರಿಹಾರ ಸಿಗಲಿ. ನೋಡಿ, ನಮ್ಮ ಹಣೆ ಬಾರಿ ಇಷ್ಟೇ, ನಮ್ದೇನಾಗ್ತದೆ, ನಮ್ಮ ಜೀವನ ಎಲ್ಲ ಹಿಂಗೆ ಆಗಿ ಹೋಗ್ತದೆ. ಹೌದಾ? ಅದು ಹಾಳಾಗ್ತಾನೆ ಇರ್ತದೆ, ಸರ್ಕಾರ ರೊಕ್ಕ ಬರ್ತದೆ. ಕಡೆಗೆ ರೊಕ್ಕ ತಿಂತೀರಾ, ಅಕ್ಕಿ ಬೆಳೆ ತಿಂತೀರಾ ಒಂದು ದಿವಸ? ನೋಡಿ ಎಂತಹ ವಿಪರ್ಯಾಸ ಅದು. ಆ ಪಾರ್ವತಿಯ ಸ್ಮರಣೆ ಮಾಡಿ ಧಾನ್ಯವನ್ನು ಬಿತ್ತಿದ್ರೆ ಸಮೃದ್ಧವಾಗಿರ್ತಕ್ಕಂಥ ಮನೆಗೆ ಧಾನ್ಯ ಬರ್ತದೆ, ಅಲ್ಲೇ ಉಳಿಯೋದಲ್ಲ, ಮನೆಗೆ ಬರ್ತದೆ, ನಿಮ್ಮ ಮನೆಗೆ. ನೋಡಿ ಎಂಥ ಶಕ್ತಿ ಅದ, ಅಗಾಧವಾದ ಪಾರ್ವತಿಯ ಶಕ್ತಿ. ಇಂಥ ಮಹಾನುಭಾವಳು ತಕ್ಷಣದಲ್ಲಿ ಒಂದು ಮೂರ್ತಿಯನ್ನು ನಿರ್ಮಾಣ ಮಾಡಿದ್ದಾಳೆ. ಸುಂದರ ಆಕೃತಿ, ಜೀವಕಳೆ ತುಂಬಿದ್ಲು. ದೇವತೆಗಳಲ್ಲಿ ಆ ಶಕ್ತಿ ಅದೇ. ಜೀವಕಳೆ ತುಂಬಿ ಅಲ್ಲಿ ಕೂಡಿಸಿದ್ಲು. ಅಪ್ಪ ಯಾರೋ ಬಂದ್ರು ಬಿಡಬೇಡ ಅಂದ್ಲು. ನೋಡು ಸೇವಕರು, ಪಾಪ ಹೊಸಬ ಇದು ಅಸಾಮಿ. ಪಾರ್ವತಿ ಹೇಳಿದ್ಲು, ಯಾರ್ಯಾರನ್ನು ಒಳಗೆ ಬಿಡಬೇಡ, ಆಕಿನೂ ಬಿಡ್ತಿದ್ದಿಲ್ಲ ಪುಣ್ಯಾತ್ಮಿತ. ಸುಮ್ಮನೆ ಒಳಗೆ ಹೋಗಿ ಒಳಗೆ ಬಿಡಬೇಡ ಅಂದ್ರೆ ಉಳ್ಕಂಡ, ಇದಕ್ಕೆ ಆಕಿನೂ ಬಿಡಲಿಲ್ಲ ಅಂದ್ರೆ ಏನು ಮಾಡ್ಬೇಕು? ಅಂತಹ ಸ್ಥಿತಿ ಇರ್ತದ, ಭಾಳ ಎಚ್ಚರಿರಿ. ನೋಡ್ರಿ, ಒಂದೊಂದು ಕಥೆಯಲ್ಲಿ ಒಂದೊಂದು ಅಂಶ ಅದು. ಹೌದಾ? ಆಯ್ತು ಸರಿ ಅಂದ್ಲು. ಕೂತ್ಕೊಂಡು ಕೂತ್ಕೊಂಡು ಅವನು ಭಾಳ ಸುಂದರ ಮಹಾರುದ್ರ ದೇವರು ಬಂದರು, ಒಳಗಂದ್ರು ಬಿಡೋದಲ್ಲ ಅಂದ. ಅಲ್ಲೋ ನಾನು ಯಾರು ಅಂದ, ನೀನು ಯಾರಾದ್ರೆ ನನಗೇನು ಅಂದ. ನೋಡ್ರಿ ಏನು ಮಾಡ್ತೀರಿ, ನಮ್ಮಮ್ಮ ಹೇಳ ಒಳಗೆ ಬಿಡಬೇಡ ಅಂದ. ಅಲ್ಲೋ ನಾನು ಅಮ್ಮನ ಗಂಡ ಅಂದ. ನೋಡಿ ಏನು ಮಾಡ್ತೀರಿ, ನನಗೇನೂ ಗೊತ್ತಿಲ್ಲ ಅಂದ. ಹಾಗೆ ಸೃಷ್ಟಿಯಾಗಿದ್ದ. ನೋಡಿ, ಇಷ್ಟು ಭಾಳ ಎಚ್ಚರದಿಂದ ಇರ್ಬೇಕು. ಇವೆಲ್ಲ ನಮಗೆ ಇತಿಹಾಸವನ್ನು ತೋರಿಸಿಕೊಡ್ತಾವ. ಇವರೆಲ್ಲ ಶಾಪಗ್ರಸ್ತರಾಗಿ ಸಸ್ಪೆಂಡ್ ಆಗೋದು, ಡಿಸ್ಮಿಸ್ ಆಗೋದು, ಟರ್ಮಿನೇಟ್ ಅಂತಿರಿಲ್ಲ, ಇವೆಲ್ಲ ಈಗ ಹಿಂಗೆ ಆಗೋದು. ಯಾರ್ಯಾರಿಗೆ ಏನೇನು ಗೌರವ ಕೊಡಬೇಕು ಗೌರವ ಕೊಟ್ಟಿದ್ರೆ ನಮ್ಮ ಅಧಿಕಾರ ಸ್ಥಾನದಲ್ಲಿ ದೀರ್ಘಕಾಲ ಇರ್ತೀವಿ. ಎಲ್ಲರಿಗೂ ಒಂದೇ ರೀತಿ ನಡ್ಕೊಂಬಿಟ್ರೆ ಹೊರಗೆ ಹಾಕಿಬಿಡ್ತಾರೆ. ಹೌದಾ? ನೋಡಿ, ಇದು ತೋರಿಸಿಕೊಡ್ತೀವಿ ನೋಡ್ರಿ. ಆ ಗಣಪತಿ ಇತಿಹಾಸದಲ್ಲಿ ತೋರಿಸ್ತೀವಿ. ಬಡಬಡ ಸಿಟ್ಟಿಗೆ ಎದ್ದ, ನನ್ನ ಮನೆಯೊಳಗೆ, ನನ್ನ ಹೆಂಡತಿಯ ಮನೆಯೊಳಗೆ, ನನ್ನ ಮನೆಯಾಗ ನೀನು ಬಿಡೋದಿಲ್ಲ ಅಂತ ಶಿರಚ್ಛೇದನ ಮಾಡಿದ.
ನೋಡಿ ಯಾಕ್ರಿ ಅಂದ್ರೆ ಹಾಗೆ ಇರೋ ಶಾಸ್ತ್ರ. ಯಜಮಾನನನ್ನು ಹೊರಗೆ ಒಳಗೆ ಬಿಡಲಿಲ್ಲ ಅಂದರೆ ಅವನನ್ನು ಉಚ್ಚಾಟನೆ ಮಾಡಬೇಕು ಅಂತದು ಶಾಸ್ತ್ರ. ಯಾರು ನೋಡ್ರಿ ವಾಚ್ಮೆನ್, ಯಾರ್ಯಾರು ತಿಳ್ಕೊಬೇಕು, ಒಳಗೆ ಯಾರನ್ನ ಬಿಡ್ಕೊ ಹೊರಗೆ ಯಾರನ್ನ ಬಿಡ್ಕೊ ನೋಡ್ಕೊತಿರ್ಬೇಕು. ಅವನು ನಿದ್ದೆ ಮಾಡ್ಕೊತ ಕೂತ್ಕೊಂಡಿದ್ದ ಅಂದರೆ ಎಲ್ಲರೂ ಒಳಗೆ ಹೋಗ್ತಾರೆ. ಅದಕ್ಕೆ ಆಗಿಂದಾಲೆ ಶಿರಚ್ಛೇದನ ಆತು. ಪಾರ್ವತಿ ಬಂದ್ಲು, ಅಯ್ಯೋ ನನ್ನ ಮಗನ ಬದುಕಿಸು ಅಂದ್ಲು. ಇಲ್ಲ ಬದುಕಿಸ್ಲಕ್ಕೆ ಆಗೋದಿಲ್ಲ ಅಂದಾತ. ಯಾಕಂದ್ರೆ ಶಿರಚ್ಛೇದನ ಆಗ್ಯದ. ಆದ ಮೇಲೆ ಒಂದಂಗವನ್ನು ನೀನು ಅಪೇಕ್ಷೆ ಪಡು, ಮ್ಯಾರ ರುಂಡ ಬೇಕೋ ಮುಂಡ ಬೇಕೋ ಅಂದ ನೋಡು. ಯಾಕಂದ್ರೆ ಶಿಕ್ಷೆ ಆಗಬೇಕು, ಪ್ರಸಿದ್ಧಿ ಆಗಬೇಕು. ಗಣಪತಿ ಹಿಂಗೆ ಯಾಕಿದ್ದಾನಂದ್ರೆ ನಾ ತಪ್ಪು ಮಾಡೀನಿ ಅಂತ ತೋರಿಸ್ಲಕ್ಕೆ. ಇದು ಇಲ್ಲಿ ಒಳಗಿನ ಅರ್ಥ. ಆಗ ಹೋತು, ನಿನಗೆ ಯಾವುದು ಬೇಕು ಅಂದ ಪಾರ್ವತಿ. ನೋಡ್ರಿ ಮಹಾರುದ್ರದೇವರು. ಆಗ ತಂದ ಬರೇ ಒಂದು ಮ್ಯಾಲಿಂದ ಕೇಳಿದೆ ಕೆಳಗಿಂದು ಯಾವ ವಿಕಾರ ಆಕಾರ ಆಗಬಾರ್ದು. ಮನುಷ್ಯ ದೇಹ ಸೃಷ್ಟಿ ಮಾಡೀನಿ, ಚಂದದ ದಷ್ಟಪುಷ್ಟದ ಮೈ, ಹೊಟ್ಟಿ ಕೈ ಕಾಲು ಎಲ್ಲ ಚಲೋ ಅವ, ತಲೆ ಒಂದು ಬ್ಯಾರೆ ಕೊಡ್ರಿ ಅಂದ್ಲಾಕಿ. ತಲೆ ಒಂದು ಬ್ಯಾರೆ ಕೊಡ್ಲಿ ಅಂದ ತಕ್ಷಣದಲ್ಲೇ ಮಹಾರುದ್ರದೇವರು ತನ್ನ ಭೃತ್ಯಗಣಕ್ಕೆ ಆಜ್ಞಾ ಮಾಡಿದರು. ಆಯಿತು, ಹೊರಡಿತು ಆಜ್ಞಾ. ಹೋದಗಳು ಏನಾಯಿತು? ಯಾರು ಉತ್ತರ ದಿಕ್ಕಿನಲ್ಲಿ ತಲೆ ಮಾಡಿ ಮಲಗಿರ್ತಾರೋ ಬಹುಕಾಲ ಪರ್ಯಂತಂ ಉತ್ತರೇ ದಿಶಾಯಾಮ್ ಶಯನೋ ಭೂತ್ವ. ನೋಡ್ರಿ, ಭಾಳ ದಿವ್ಸ ಮಲಗಬಾರ್ದಂತ. ಇಲ್ರಿ ಮತ್ತು ನಾವು ಗುಡಿಯಾಗ ಮಲ್ಕೊಂಡಿ ಉತ್ತರಕ್ಕೆ ಮಲ್ಕೊಂಡಿ ಅಂತ ನಿಮ್ಮ ಶಿರಚ್ಛೇದನ ಆಗೋದಲ್ಲ, ಗಾಬರಿ ಆಗ್ಬಾರ್ರಿ. ನಿತ್ಯ ಯಾರು ಉತ್ತರಕ್ಕೆ ತಲೆ ಮಾಡಿ ಮಲಗ್ತಾರೋ ಒಂದು ದಿವಸ ಮೃತ್ಯು ನಿಶ್ಚಿತ. ಎಲ್ಲವಕ್ಕೂ ಮೃತ್ಯು ಸೂಚನೆ ಕೊಡ್ತದೆ ಶಾಸ್ತ್ರ. ಆ ಉತ್ತರಕ್ಕೆ ಮಲಗಿರ್ತಕ್ಕ ಆನಿ, ಅದು ಆನಿ ಮಲಗೋದಿಲ್ಲ, ಮಲಗಿತು ಅಂದ್ರೆ ಸಾಯ್ತದಂತ ಅರ್ಥ. ನೋಡ್ರಿ, ಕ್ಷಣಾರ್ಧದಲ್ಲಿ ಕೂಡಿಸಿಬಿಟ್ರು, ಬಂದ ಬಿಡಿತು. ಜೀವಕಳ ತುಂಬಿದ್ರು. ನೋಡ್ತಾರೆ ಮೇಲೆ ಗಜ, ಕೆಳಗೆ ಮನುಷ್ಯ. ಗಜಾನನ ನೋಡು, ಅದನ್ನೇ ಪ್ರಸಿದ್ಧಿ ಆದ ಆತ. ಹಂಗ ಗಜಾನನ ಅಂತ ಸೃಷ್ಟಿ ಆದ. ಸೃಷ್ಟಿ ಆದ ಆಗ ಪಾರ್ವತಿ ಅಂದು ಇಂಥ ಅಕರಾಳ ವಿಕರಾಳ ರೂಪ ಮಾಡಿಸಿ ಅಪ್ಪ ಮಹಾರಾಯ, ಮುಂದೆ ಗತಿ ಏನು, ಈತನ ಯಾರು ನೋಡ್ತಾರೆ, ಏನು ಎಲ್ಲರೂ ನೋಡಿ ಹಾಸ್ಯ ಮಾಡ್ತಾರೆ. ಓಹೋ, ಆಗ ಏನು ಮಾಡ್ಬೇಕು? ಏನು ಬೇಡ, ವರ ಕೊಡು ಅಂದ್ರು ರುದ್ರದೇವರು. ರುದ್ರದೇವರಂದ್ರು, ನಾನು ಸೃಷ್ಟಿ ಮಾಡೀನಿ, ನಾಮಕರಣ, ಬರ್ತಡೇ, ಬರ್ತಡೇಗೆ ಎಲ್ಲರನ್ನು ಕರಿಬೇಕಲ್ಲ, ದೇವತೆಗಳಿಗೆ ಆಹ್ವಾನ ಕಳಿಸ್ತ. ವಿಷ್ಣುವಿನಿಂದ ಆರಂಭಿಸಿ ಸಕಲ ದೇವತೆಗಳು ಬಂದರು. ಬರ್ತಡೇ ಯಾರ್ದು? ಗಣಪತಿದು. ಎಲ್ಲರೂ ಒಂದೊಂದು ವರ ಕೊಟ್ಟರು. ನೋಡ್ರಿ, ವರ ಎಲ್ಲ ವರ ಬಂತು. ಪ್ರಧಾನವಾದ ಮೂರು ವರಗಳನ್ನು ಪ್ರಧಾನವಾಗಿ ತಗೊಂಡ್ರು. ಯಾರು ಕೊಟ್ಟರು? ಬ್ರಹ್ಮದೇವರು ಒಂದು ವರ ಕೊಟ್ಟರು. ಅದಕ್ಕೆ ಏನಪ್ಪ? ಗಣಪತಿ ಗಜಾನನ ಅಂತ ಇವತ್ತು ನಾಮಕರಣ ಮಾಡಿದ ರುದ್ರದೇವರು ಮಗಂದು. ಅಪ್ಪನೇ ಮಾಡ್ಬೇಕು ನಾಮಕರಣ, ಯಾರ್ಯಾರು ಮಾಡಬಾರ್ದು, ತಿಳಿತ್ರಾ? ಇಲ್ರಿ ಅವ್ರು ಹೇಳ್ಯಾರ ಇವ್ರು ಹೇಳ್ಯಾರ ಅಂತ ನಾಮಕರಣ ಮಾಡಬಾರ್ದು. ಅಪ್ಪ ಅಮ್ಮ, ಅಪ್ಪ ಮುಕ್ಕಾಲು, ಅಮ್ಮ ಕಾಲು. ಮತ್ತು ಕಾಲು ಅಂದ್ರೆ ಕಾಲಲ್ಲ, ಅಪ್ಪ ಅಂದ್ರೆ ಆ ಮುಕ್ಕಾಲು ಭಾಗದಲ್ಲಿ ನಿರ್ಣಯ ತಗೋಬೇಕಂತ. ನೋಡು, ನೀವು ಗಜಾನನ ಅಂತ ಹೆಸರಿಟ್ರು, ಮುಗೀತು.
ಆಯಿತು, ವರ ಕೊಟ್ಟು ಬ್ರಹ್ಮದೇವರು ಏನಂತ, ಅಪ್ಪ ಗಣಪತಿ ಗಜಾನನ, ನಿನ್ನನ್ನು ಜಗತ್ತಿನಲ್ಲಿ ಯಾರು ಮೊದಲು ಪೂಜೆ ಮಾಡೋದಿಲ್ಲೋ ಅವರ ಕೆಲಸಗಳೆಲ್ಲವೂ ಸರ್ವನಾಶ ಆಗಿ ಹೋಗಲಿ ಅಂತ ಹೇಳಿ. ಅಂಥ ಯಾವ ಬ್ರಹ್ಮದೇವರು ಆದಿ ಪೂಜಿತ, ಲೋಕದಲ್ಲಿ ನೀನು ಮೊದಲು ಪೂಜಿತನಾಗು, ನಿನ್ನ ಯಾರು ಪೂಜೆ ಮಾಡೋದಿಲ್ಲೋ ಅವರ ಕೆಲಸಗಳೆಲ್ಲ ವಿಘ್ನ ಪರಿಸಮಾಪ್ತಿ, ವಿಘ್ನದಿಂದಲೇ ಪರಿಸಮಾಪ್ತಿ ಆಗಲಿ ಅಂದ್ರೆ ಮುಕ್ತಾಯ ಆಗಲಿ ಅಂದ್ರೆ ಹಾಳಾಗಲಿ ಅಂತ ನೋಡಿ. ಎರಡನೆಯದು ಏನು ಕೊಟ್ರು ರೀ ಗಣಪತಿಗೆ? ಯಾರು ಕೊಟ್ಟರು? ಮಹಾನುಭಾವರು ವಾಯುದೇವರು ಒಂದು ವರ ಕೊಟ್ಟರು ಗಣಪತಿಗೆ. ಅಪ್ಪ ಗಣಪತಿ, ನೀನು ಏನಂತಿ ಆ ಕೆಲಸ ಆಗಲಿ ಅಂದರು. ನೀನು ಮನಸ್ಸಿನ್ಯಾಗ ಮಾಡಿದಿ ಅಂದ್ರೆ ಆ ಕೆಲಸ ಮುಗಿದು ಹೋಗಲಿ, ತಕ್ಷಣದಲ್ಲೇ ಆಗಿಬಿಡಲಿ. ನೋಡಿ, ವಾಯುದೇವರು ಕೊಟ್ಟಂತ. ಆಮೇಲೆ ಕಡೆಗೆ ಒಂದು ಅಪ್ಪ ಕೊಡ್ಬೇಕಲ್ಲ, ಅವರಪ್ಪ ಒಂದು ವರ ಕೊಟ್ಟ. ಅಪ್ಪ, ಇವತ್ತಿನ ದಿವಸ ನೀ ಹುಟ್ಟಿದಿ, ಇವತ್ತಿನ ದಿವಸ ನಿನ್ನ ಪೂಜಾ ಯಾರು ಮಾಡೋದಿಲ್ಲೋ, ನಿನ್ನ ನೋಡಿ ಯಾರು ನಗುತ್ತಾರೋ ಅವ್ರ ಲೋಕದಲ್ಲಿ ಹಾಸ್ಯಾಸ್ಪದರಾಗಿ ಇರಲಿ. ಮೂರು ವರಗಳಿಂದ ಬದ್ಧಿತನಾಗಿರ್ತಕ್ಕವನಾದ ಗಣಪತಿ ತಗೊಂಡ. ಆಯಿತು, ಅವತ್ತಿನ ದಿವಸ ಹುಟ್ಟು ಹಬ್ಬ. ಹುಟ್ಟು ಹಬ್ಬದಲ್ಲಿ ಮನೆಯೊಳಗೆ ಯಥೇಷ್ಟವಾದ ಭೋಜನವನ್ನು ಮಾಡಿದ ಗಜಾನನ ಈತ, ಇಂಥ ಮಹಾನುಭಾವ ನೋಡು ಏನು ಮಾಡಿದ. ಅವತ್ತಿನ ದಿವಸ ಮಾಡಿದಗಳನ್ನೇ ದೇವತೆಗಳೆಲ್ಲ ಅಡಿಗೆ ಮಾಡಿದ್ರು, ಊಟ ಮಾಡಿ ಹೊರಗೆ ಬಂದ. ನೋಡೋಣ ಇವತ್ತಿನ ದಿವಸ ನಿರ್ಣಯ ಆಗ್ಯದಂತ. ಸರಿಯಾಗಿ ಭೂಲೋಕಕ್ಕೆ ಬಂದ. ವರಪ್ರದಾನ, ಯಾರ್ಯಾರು ನನ್ನ ಪೂಜೆ ಮಾಡ್ತಾರೋ ವರ ಕೊಡಬೇಕು ಅಂತ. ಆಗಿಂದಲೇ ವರ ಕೊಡಬೇಕು ಅಂತ ಬಂದ. ಈತನ ದೇವನಂಥ ಹೊಟ್ಟೆ ಊಟ ಮಾಡಿದ್ದ, ಹಂಗ ಪಾಪ ಹೊಟ್ಟೆ ಬಂತು, ಹೊರಗೆ ಬಂದ. ಮೋಷಕ ವಾಹನ ಸರಸ್ವತಿ ಕೊಟ್ಟಿದ್ಲಂತೆ, ಆ ಮೋಷಕ ವಾಹನ ಕೊಟ್ಟಿದ್ಲು, ಅದು ಒಂದು ತಪಸ್ಸು ಮಾಡಿತ್ತು, ನಾನು ಸೇವಾ ಮಾಡ್ಬೇಕಂತೂ ಅದು ಇಲಿ ಕೊಟ್ಟರು, ಇಲಿ ಬಂತು, ಅದ್ರ ಮೇಲೆ ಕೂತ್ಕೊಂಡು ಹೊರಟ. ದೊಡ್ಡ ಇಲಿ ಅದು, ಈ ಸಣ್ಣ ಇಲಿ ಯಾವ ಗುದ್ದೆಗೆ ಹೋಗಂಬ ಇಲಿ ಅಲ್ಲ. ಇಲಿ ಅಂದ್ರೆ ಏನು, ಆನೆಯಂತೆ ಇತ್ತಂತ ಇಲಿ. ಗಜವತ್ ಸಂತಿತ ಮೋಷಕಾಹ ಅಂತ ಬರೀತಾರೆ. ಆನೆ ಹೆಂಗಿತ್ತಂತ, ಇಂಥ ಗಣಪತಿ ಅಂದ್ರೆ ಹತ್ತು ಮಂದಿನ ತಗೋತಿತ್ತು ಅದು ಮೇಲೆ ಕೂಡ್ರು ಅಂತ ಹೇಳಿ. ಅಷ್ಟು ತೀಕ್ಷ್ಣ ಚಂಚಲವಾದದ್ದು ಅದು ಇಲಿ, ಬಹಳ ಚಂಚಲ ಸ್ವಭಾವ ಅದಕ್ಕೆ. ಅಲ್ಲಿ ನೋಡಿದ್ರಾಗ ಪಟ್ಟಂತ ಮಾಯ ಆಗ್ತದೆ ನೋಡು, ಎಂಥ ಶಕ್ತಿ ಹೊರಟಿತ್ತು. ಆಗ ಅದೇ ಚಂದ್ರ ಉದಯ ಆಗಿದ್ದ, ಪೂರ್ಣ ಇದ್ದ ಚಂದ್ರ, ಪಾಡ್ಯದಿಂದ ಪೂರ್ಣ ಬರ್ತದ್ದಾತ. ಅಮಾಸೆ ತನಕ ಚಂದ್ರ ಇರ್ತದ. ಏನು ಮಾಡ್ತೀರಿ ನೋಡ್ರಿ, ಎಂಥ ವಿಚಿತ್ರ. ಅಮಾಸೆ ಹಂಗೆ ಇರ್ತದ, ಪಾಡ್ಯ ಹಂಗೆ ಇರ್ತದ, ಬಿದಿಗೆ ಹಂಗೆ ಇರ್ತದ. ಚಂದ್ರ ಬಂದ, ನೋಡಿದ, ಏನು ವಿಚಿತ್ರ ಅಂದ. ಯಾರೀತ? ಅವನಿಗೆ ಗೊತ್ತೇ ಇಲ್ಲ. ದೇವತೆಗಳ ಆಹ್ವಾನಕ್ಕೆ ಚಂದ್ರ ತಿರಸ್ಕಾರ ಮಾಡಿದ್ದ. ಯಾರು? ಮಹಾರುದ್ರ ದೇವರ ಆಹ್ವಾನ ಕಳಿಸಿದ್ರು ಎಲ್ಲರಿಗೂ. ನೋಡ್ರಿ, ಭಾಳ ಎಚ್ಚರದಿಂದ ಕೇಳ್ರಿ ಈ ವಿಷಯ. ಯಾರು ದೊಡ್ಡವರ ಆಹ್ವಾನವನ್ನು ತಿರಸ್ಕಾರ ಮಾಡ್ತಾರೋ ಅವ್ರಿಗೇನಾಗ್ತದೆ? ಕ್ಷಯರೋಗ ಬರ್ತದೆ, ಟಿ ಬಿ.
ಇಲ್ಲಿ ತೋರಿಸಿಕೊಟ್ಟು ನೋಡ್ರಿ. ಮಹರುದ್ರದೇವರ ಆಜ್ಞಾ ಉಲ್ಲಂಘನೆ ಮಾಡಿದ ಚಂದ್ರ ಬಂದ, ನೋಡಿದ, ನಕ್ಕ. ಇದೇನು ವಿಚಿತ್ರ ಆಕಾರ ಅಂದ. ನೋಡು, ಇಷ್ಟೇ ಬೇಕಾಗಿತ್ತು, ನೀನು ಆಡಿದ ಮಾತು ಸತ್ಯ ಆಗಲಿ ಅಂತ. ಯಾರು ಕೊಟ್ಟಿದ್ರು? ವಾಯುದೇವರು. ಏನು ಕೆಲಸ ರೀ! ಆ ಕ್ಷಣದಲ್ಲೇ ಅಭಿಮಂತ್ರಣ ಮಾಡಿದ. ಚಂದ್ರ ಬಂದಿಲ್ಲ ಅಂತ ಗೊತ್ತಾತು. ನಮ್ಮಪ್ಪ ದೊಡ್ಡ ದೇವತೆ, ಅವನ ಆಜ್ಞೆ ಉಲ್ಲಂಘನೆ ಮಾಡ್ಯಾನ ಅಂದ. ಕೈಯಾಗ ನೀರು ಹಾಕ್ಯಂಡ, ಎಲೆ ಚಂದ್ರ, ಇವತ್ತಿನಿಂದ ಯಾರು ನಿನ್ನನ್ನು ನೋಡ್ತಾರೋ ಅವರೆಲ್ಲರೂ ಮಿಥ್ಯಾಪವಾದಿಗಳಾಗಿ ಲೋಕದಲ್ಲಿ ಮೆರೀಲಿ ಅಂದ. ಅಂದ್ರೆ ಬರೇ ಸುಳ್ಳು ಹೇಳೋರಾಗಲಿ, ಸುಳ್ಳಿನ ಆಪಾದನೆ ಬರೋರಾಗಲಿ ಅಂತ. ನೋಡಿ ಎಂಥ ವಿಚಿತ್ರ. ನಮ್ಮಪ್ಪನ ಆಜ್ಞೆಯನ್ನು ಉಲ್ಲಂಘನೆ ಮಾಡಿದ್ದಿ, ಇವತ್ತಿನಿಂದ ನಿನಗೆ ಕ್ಷಯರೋಗ ಪ್ರಾರಂಭ ಆಗಲಿ ಅಂದ. ಎಂಥ ರೋಗಗಳು, ಇಂಥ ರೋಗ ಬರಲಿ ಅಂದ. ಥಟ್ಟಂತ ಕೆಳಗೆ ಇಳದೇ ಬಿಟ್ಟ. ತಪ್ಪ ತಪ್ಪ ಮಾರಾಯ, ನಾ ಮಾಡಿ ತಪ್ಪಾಗ್ಯದಂತ ಚಂದ್ರ ಗಣಪತಿಯನ್ನು ಪ್ರಾರ್ಥನೆ ಮಾಡಿದಾಗ ಆಗ ಕನಿಕರಗೊಂಡ ದೇವತಾ. ನೋಡ್ರಿ, ದೇವತೆಗಳಲ್ಲಿ ಎಂಥ ಸ್ವಭಾವ ಇರ್ತದೆ. ನಾವೇನಾದರೂ ತಪ್ಪು ಮಾಡಿ ಗಣಪತಿ ಗುಡಿಗೆ ಬಂದರೆ, ಹನುಮಪ್ಪನ ಗುಡಿಗೆ ಹೋದರೆ, ಈಶ್ವರನ ಗುಡಿಗೆ ಹೋದರೆ ದೇವರು ಎಷ್ಟು ಜಲ್ದಿ ಕ್ಷಮಿಸ್ತಾನೆ ಗೊತ್ತೇನು? ಹೋಗ್ಲಿಲ್ಲ ಅಂದ್ರೆ ನಿಮ್ಮ ತಪ್ಪು. ಹೋದ ಮೇಲೆ ಕ್ಷಮಿಸೋದು ಅವನ ದೊಡ್ಡ ಗುಣ. ನಾವು ಹೋಗೋದೆಲ್ಲ ಹಿಂಗೆ ಸಂಸಾರದಲ್ಲಿ ಬಿದ್ದು ಒದ್ದಾಡ್ಲಕತ್ತಿ. ಹೌದಾ? ಎಂಥ ವಿಪರ್ಯಾಸ ನೋಡ್ರಿ. ಆಗ ಹೋತು, ಕ್ಷಮಿಸೇ ಬಿಟ್ಟ. ಎಂಥ ಅನುಗ್ರಹ ಮಾಡಿದ. ಏನು ಅಂದ? ಅಪ್ಪ ಎರಡು ಶಾಪ ಕೊಟ್ಟಿನಿ, ಎರಡು ಶಾಪ ವಿಶಾಪ ಕೊಡ್ತೀನಿ ಅಂದ. ಇವತ್ತಿನಿಂದ ನಿನ್ನ ನೋಡಿದವರಿಗೆ ಹಾಸ್ಯಾಸ್ಪದವಾದ ಜೀವನ ಬೇಕಾಗಿಲ್ಲ, ಇವತ್ತು ಒಂದೇ ದಿವಸ ಅಂದ. ಆಯಿತು. ಎರಡನೇದು, ಒಂದೇ ದಿವಸ ಚಂದ್ರ ದರ್ಶನದಿಂದ ಅಪವಾದ ಬರಲಿ, ಮುಗೀತು. ನೋಡು, ಇಡೀ ಕಂಪ್ಲೀಟ್ ಕೊಟ್ಟಿದ್ದ. ಚಂದ್ರ ನೋಡಂಗಿದ್ದಿಲ್ಲ ಯಾರು. ನೋಡಿದರೆ ನಮ್ಮ ಮೇಲೆ ಕಳತನ, ಲಂಚಕೋರ, ವ್ಯಭಿಚಾರಿ ಅಂತ ದೋಷಗಳು ಬರ್ತದೆ. ನೋಡು, ಒಂದೇ ದಿವಸ ಕೊಟ್ಟ ಎಕ್ಸಂಪ್ಷನ್. ನೋಡು, ದೇವತೆಗಳಿಗೆ ಎಂಥ ಶಕ್ತಿ ಅದು. ಎರಡನೇ ಶಾಪ ವಿಶಾಪವನ್ನು ಕೊಟ್ಟ. ನೋಡ್ರಿ, ಏನು ನಿನಗೆ ಕ್ಷಯರೋಗ ಬರಲಿ ಅನ್ನಲ್ಲ. ನೋಡ್ರಿ, ಕ್ಷಯರೋಗ ಅಂದರೆ ಕೃಷ್ಣಾರ್ಪಣೆ ಆಗಿ ಹೋಗ್ತಾನಂತ ಅರ್ಥ. ಕ್ಷಯರೋಗ ಬರಲಿ, ಆದ್ರೆ ಗುಣ ಆಗಲಿ ಅಂದ. ನೋಡಿ ಏನು ಮಾಡ್ತೀರಿ, ಬರಲಿ, ಕ್ಯೂರ್ ಆಗಲಿ, ಪರಿಹಾರ ಆಗಲಿ ಅಂತ ಶಾಪ ಕೊಟ್ಟ. ಬರ್ತದಿಲ್ಲೋ ಚಂದ್ರನಿಗೆ ಕ್ಷಯರೋಗ ಯಾವ ಪ್ರಾರಂಭ ಆಗ್ತದ? ಅಮಾಸಿ ಮರುದಿವಸ, ಅಮಾಸಿ ತನಕ ಕ್ಷಯರೋಗ ಭಾರಿ ಡೇಂಜರ್. ಅವತ್ತು ಕೃಷ್ಣಾರ್ಪಣೆ ಆಗ್ಬಿಡ್ತಾನ ಆತ. ಮರುದಿವಸ ಮತ್ತೆ ಬೆಳಕತ್ತ ಬರ್ತಾನ. ಹುಣ್ಣಿಮೆ ಆದ ಮರುದಿವಸದಿಂದ ಕ್ಷಯರೋಗ ಪ್ರಾರಂಭ. ದಿನ ಸ್ವಲ್ಪ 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 ಆಗಿ ಕಡೆಗೆ ಇಷ್ಟೇ ಕಾಣಿಸ್ತದೆ. ಎಷ್ಟು ವಿಶಾಪ. ಇದನ್ನ ಯಾರು ಸತ್ಯವಾಗಿ ನಂಬುತ್ತಾರೋ ಅವ್ರಿಗೆ ಪರಿಹಾರ.